ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. ಏನಪ್ಪ ಇವಳು ಎಲ್ಲೋ ಹೋಗ್ತಾ ಇದ್ದಾಳೆ ಅಥವಾ ಹಿಂಗೆ ವಿಡಿಯೋ ಮಾಡ್ತಾ ಇದ್ದಾಳೆ ಅಂದ್ಕೊಂಡ್ರೆ, ಎಸ್, ಮೊನ್ನೆ ಒಂದು ವಿಡಿಯೋ ನೋಡಿದ್ರಲ್ಲ ಎಂಗೇಜ್ಮೆಂಟ್ ಕಪಲ್ ಅವ್ರದ್ದೇ pre -wedding ಹೋಗ್ತಾ ಇದ್ವಿ. ಬನ್ನಿ ಕರ್ಕೊಂಡು ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಬನ್ನಿ ಟ್ರಾವೆಲ್ ಮಾಡೋಣ. ನಮ್ಮ ಮನೆ ಮುಂದೆ ಹಾಗೆ ಈಚೆ ಬಂದರೆ ಅಲ್ಲಿ ದೇವ್ರು ಕೂರಿಸಿದ್ರು. ಅಲ್ಲೆಲ್ಲ ಹೋಗಿ ನಾವು ಬೇಡ್ಕೊಂಡು ಪೂಜೆ ಮಾಡಿಸ್ಕೊಂಡು, ಅದು ಬನಾರಿ ಅಮ್ಮ, ಈ ಕಡೆ ಚಾಮುಂಡೇಶ್ವರಿ, ಆ ಕಡೆ ಸಿಗಂದೂರು ಚೌಡೇಶ್ವರಿ ಕೂರಿಸಿದ್ರು. ನಾವು ಅಲ್ಲಿಂದ ಬರ್ತಾ ಇದ್ದಂಗೆ ಬ್ಯಾಗ್ಸ್ ಎಲ್ಲ ಪ್ಯಾಕ್ ಮಾಡಿದ್ವಿ, ಎತ್ಕೊಂಡು ಕಾರಲ್ಲಿ ಇಟ್ವಿ. ನೋಡಿ ಹುಡುಗಿ ಕಾರ್ ಪೂಜೆ ಮಾಡ್ತಾ ಇದ್ದಾಳೆ. ಎಲ್ಲಾದರೂ ಟ್ರಿಪ್ ಹೋಗೋಕ್ಕೂ ಮುಂಚೆ ಪೂಜೆ ಮಾಡ್ತೀವಲ್ವ, ಸೇಫಾಗಿ ಹೋಗಿ ಸೇಫಾಗಿ ಬರೋಣ ಅಂತ. ಎಸ್, ಅದೇ ಪೂಜೆ ಮಾಡ್ತಾ ಇದ್ವಿ. ಹುಡುಗಿ ಅವರ ಹಸ್ಬೆಂಡ್ ಕಾರ್ಗೆ ಪೂಜೆ ಮಾಡ್ತಾ ಇದ್ದಾಳೆ. ನಾವೆಲ್ಲ ಪೂಜೆ ಮುಗಿಸಿ ಮನೆಯಿಂದ ಹೊರಟ್ವಿ. ನಾವಿಲ್ಲಿಂದ ಮದ್ದೂರಿಂದ ಹೊರಟಿದ್ವಿ. ಇನ್ನು ಸ್ವಲ್ಪ ಜನ ನಮ್ಗೆ ಆನ್ the way ಬೆಂಗಳೂರಿಂದ ಬರ್ತಾಯಿದ್ರು. ಅಲ್ಲಿ ಸ್ವಲ್ಪ ಸೆಂಟ್ರಲ್ ಎಲ್ಲರೂ ಸಿಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲೇ ಸಿಕ್ಕಿದ್ವಿ. ಇವಳು Rekha make overs. Yes, Rekha make ಓವರ್ಸೇ pre -wedding ಅವ್ರಿಗೆ ಬಂದಿದ್ದಿದ್ದು. ಆಮೇಲೆ ನಾವು ಮಲ್ಕೊಂಡು ನಿಯರ್ ಬೈ ಹೊನ್ನಾವರ ಹೋಗ್ತಾ ಇದ್ದಾಗೆ ಎಚ್ಚರ ಆಯಿತು. ಬೆಳಗಿನ ಜಾವ ಬೆಳಗಾಗಿತ್ತು. ಫುಲ್ ಘಾಟ್ ಸೆಕ್ಷನ್ ಸುತ್ಕೊಂಡು ಸುತ್ಕೊಂಡು ನಾವು ಅಲ್ಲಿ ಹೋಗುವಷ್ಟರಲ್ಲಿ ಸೂರ್ಯ ಮೇಲ್ ಬಂದಿದ್ದ. ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಆಲ್ರೆಡಿ ಸೂರ್ಯ ಅಂತ ಬಿಸಿಲು ಸುಡ್ತಾ ಇತ್ತು. Good morning. ನಾವು ನಮ್ಮ ಲೊಕೇಶನ್ ಹತ್ರ ಬಂದಿದ್ವಿ. ನಿಯರ್ ಬೈ ಹೋಟೆಲ್ ರೂಮ್ ಮಾಡ್ಕೊಂಡಿದ್ವಿ. ಎಲ್ಲರೂ ಹೋಗಿ ಸ್ನಾನ ಮಾಡಿ ರೆಡಿ ಆದ್ವಿ. ಹುಡುಗಿನ ರೆಡಿ ಮಾಡ್ತಾ ಇದ್ದಾಳೆ ರೇಖಾ ಮೇಕ್ ಓವರ್ಸ್. ನೋಡಿ ನಮ್ಮ ಹುಡುಗಿ ಹೇಗೆ ಕಾಣ್ತಿದ್ದಾಳೆ pre -wedding ಗೌನಲ್ಲಿ. ಹ್ಮ್ ನಾವು ಸ್ವಲ್ಪ ರೆಡಿ ಆದ್ವಿ. ನಾವು ಲೊಕೇಶನ್ ಎಲ್ಲಿಗೆ ಹೋಗ್ತಾ ಇದೀವಿ ಅದೊಂದು ಸರ್ಪ್ರೈಸ್. ನನ್ನ ಮುಖದಲ್ಲಿ ಖುಷಿ ಆಮೇಲೆ ನಿಮಗೆ ಕಾಣುತ್ತೆ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ. ಎಲ್ಲರೂ ಕೆಳಗಡೆ ಬಂದ್ವಿ, ತಿಂಡಿ ತಿಂದ್ವಿ. ನಮ್ಮ ಕ್ಯಾಮ್ರಾಮ್ಯಾನ್ ಕೂಡ ಅಲ್ಲೇ ಇದ್ರು, ಅವರು ಒಂದು ಕಾರಲ್ಲಿ ಬಂದಿದ್ರು. ಟಚ್ ಅಪ್ ಕೊಡ್ತಿದ್ದಾರೆ ರೇಖಾ ಅವರು. ನಾವು ಸ್ವಲ್ಪ ತಿಂಡಿ ತಿಂದ್ವಿ. ಅಲ್ಲಿಂದ ಒಂದು ಕಾರ್ ಒಂದು ಕಾರ್ ಒಂದು ಕಾರ್ ಅಂತ ಮೂರು ಕಾರಲ್ಲಿ ಹೋಗಿದ್ವಿ. ಎಲ್ಲ ಹಿಂದೆ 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 ಹೋದ್ವಿ. ಅಲ್ಲಿವಾಗ ಬೀಚ್ಗೆ ತೌಸಂಡ್ ರುಪೀಸ್ ಕಟ್ಟಬೇಕಂತೆ ಎಂಟ್ರಿಗೆ, ಹೊನ್ನಾವರದಲ್ಲಿ ಅಪ್ಸರಕೊಂಡ ಬೀಚ್ ಅಂತ. ಅಲ್ಲೇ ರೆಂಟಲ್ ಗೌನ್ ಕೂಡ ಅವೈಲೇಬಲ್ ಇದೆ. ನಾವು ಇಲ್ಲಿಂದ ತೊಗೊಂಡು ಹೋಗಿಲ್ಲ, ಮರ್ತೋದು ಅಥವಾ ನಮ್ಗೇನಾದ್ರು ಇಂಟೆನ್ಷನ್ ಅಲ್ಲಿ ಸಿಕ್ಕಿಲ್ಲ, ಈ ಥರ ಬೇಕಿತ್ತು ಅನ್ನೋದಾದರೆ ಅಲ್ಲೇ ರೆಂಟ್ಗೂ ಕೊಡ್ತಾರೆ. ಅಲ್ಲೇ ರೆಂಟ್ಗೂ ಕೂಡ ಈಗ ತೊಗೊಂಡು ನಾವು pre -wedding ಅಲ್ಲೇ ಮಾಡಿಸ್ಕೋಬೋದು. ಬೀಚ್ ಪಕ್ಕದಲ್ಲೇ ಇದೊಂದು ನದಿ ಇತ್ತು. ಆ ನದಿಯಲ್ಲೂ ಕೂಡ ಬೆಡ್ ಹಾಕ್ಬಿಟ್ಟು ಪ್ರಾಪರ್ಟೀಸ್ ಹಾಕ್ಬಿಟ್ಟು ಅಲ್ಲೂ pre -wedding ಶೂಟ್ ಮಾಡಿಸ್ತಾರೆ. ಅದೆಲ್ಲ ಮೋಸ್ಟ್ಲಿ ಬೆಳಗಿನ ಜಾವ ಮಾಡಿಸ್ಬೋದು. ನಾವು ಹೋಗೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಆಮೇಲೆ ಈ ಪ್ರಾಪರ್ಟಿ ಎಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ ಬರೀ ನೈಟಲ್ಲಿ ಯೂಸ್ ಮಾಡೋದು. ಅದಕ್ಕೆ ಲೈಟಿಂಗ್ಸ್ ಹಾಕ್ಬಿಟ್ಟಿರ್ತಾರೆ. ನೈಟ್ ಟೈಮಲ್ಲಿ ಶೂಟ್ ಮಾಡೋಕೆ ಇಟ್ಟಿದ್ದಾರೆ ಅದನ್ನು. ಆದರೆ ನೈಟಲ್ಲಿ ಬಂದು ತೋರಿಸ್ತೀನಿ ನಾನು ನಿಮಗೆ. ಇದು ಫುಲ್ ಇಟ್ಟಿರೋದೇ ನೈಟಲ್ಲಿ ಲೈಟಿಂಗ್ಸ್ ಹಾಕ್ಬಿಟ್ಟು ಯೂಸ್ ಮಾಡೋಕ್ಕೆ ಪ್ರಾಪರ್ಟೀಸು. ಅದಕ್ಕೆ ಅನ್ಸುತ್ತೆ ಅವರು ಚಾರ್ಜಸ್ ಮಾಡ್ತಾ ಇರೋದು ಮೇ ಬಿ. ಇದು ಒಂಥರ ಪ್ರೈವೇಟ್ ಬೀಚ್ ಥರ, ಇಲ್ಲಿ ಜಾಸ್ತಿ ಜನ ಬಿಡಲ್ಲ, ಆಟ ಆಡೋಕ್ಕೂ ಬಿಡಲ್ಲ.
ತುಂಬ ವರ್ಷ ಆದ್ಮೇಲೆ ಬರ್ತಾ ಇದ್ದೀನಿ ಸಮುದ್ರಕ್ಕೆ.
ಸಮುದ್ರ ನನ್ನ ಮರ್ತಿಲ್ಲ, ನಾವು ಸಮುದ್ರನ ಮರ್ತಿಲ್ಲ. ಖಾಲಿ ಇದೆ ಬೀಚು, ಸಿಕ್ಕಾಪಟ್ಟೆ ನೆಮ್ಮದಿ ಸಿಗ್ತಾ ಇದೆ ನನಗೆ.
ಈ ಬೀಚ್ ನೋಡಿದ್ರೆ ನನಗೆ ಆನಂದ ಆಗತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಆಗಿತ್ತು, ನಾನು ಒಂದು ಟೂ ಇಯರ್ಸ್ ಆಗೋಗಿತ್ತು ನಾನು ಬೀಚಿಗೆ ಬಂದು, ಇವಾಗ ಬರ್ತಾ ಇದ್ದೀನಿ. ನನಗೆ ನೀರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸಿಕ್ಕಾಪಟ್ಟೆ ಇಷ್ಟ ನನಗೆ ನೀರು ಅಂದ್ರೆ. ಸಮುದ್ರ ಸಮುದ್ರ ಸಿಕ್ಕಾಪಟ್ಟೆ ಇಷ್ಟ ಸಮುದ್ರ. ಓಕೆ, ನನ್ನ ಹಿಂದೆ ಇದೆ ಸಮುದ್ರ, ಅಲ್ಲೆಲ್ಲ ನಮಗೆ ಬೇಕಾಗಿರೋರು ಹೋಗ್ತಾ ಇದ್ದಾರೆ. ಓ, ನಾನು ಅಲ್ಲಿ ಬಿಟ್ಟಿದ್ದೀನಿ ಚಪ್ಪಲು, ನನಗೆ ಬಟ್ಟೆ ನೆಂದೋಯ್ತು.
ಚಪ್ಪಲ್ ಹಾಕೊಳ್ಳೋಣ, ಸಮುದ್ರನ ನಾವು ಅಲ್ಲಿಂದ ನೋಡೋಣ. ಈಗ ನಾನು ಛತ್ರಿ ಹಿಡ್ಕೊಂಡು ಸಮುದ್ರದ ಕೆಳಗೆ ಕೂತ್ಕೊಂಡು ವ್ಯೂ ಎಂಜಾಯ್ ಮಾಡ್ತೀನಿ. ನಿಮಗೆ ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಹಾ, ನನ್ನ ಹ್ಯಾಪಿ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. Okay, stay tuned. ಅಲೆಗಳನ್ನು ನೋಡಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಕಪಲ್ಸ್ ಇದ್ದಾರೆ ಪ್ರೀ ವೆಡ್ಡಿಂಗ್ಗೆ. ಆಮೇಲೆ ಅದು ಪ್ರಾಪ್ಸ್ ಎಲ್ಲ ಹಾಕಿದ್ದಾರೆ, ನೋಡಿದೀರಾ? ಸಮುದ್ರ ಸಮುದ್ರ ಇಷ್ಟಾನೆ ಎಮೋಷನ್. ಎಷ್ಟು ನೋಡಿದ್ರು ನಂಗೆ ಬೇಜಾರಾಗಲ್ಲ. ಇಲ್ಲಿ ನಮ್ಮ ಕಪಲ್ ಇದ್ದಾರೆ ಪರ್ಪಲ್ ಗೌನಲ್ಲಿ ನೋಡಿ. ಇಲ್ಲಿ ಯಾರೋ ಏನೋ ಬರ್ಸ್ ಕೂಡ ಇದ್ದಾರೆ, ಇವರೇ ಇರಬೇಕು, ಇಲ್ಲ ನಮ್ಮವರಲ್ಲ. ನೋಡಿ ಕಾಣಿಸ್ತಿದ್ಯಾ heart? Shweta, save the date, sorry, three five twenty twenty four. So nice, ಸಕ್ಕತ್ತಾಗಿದೆ. I will capture my happy moments. ಅಲ್ಲೊಬ್ರು ರೆಡ್ ಗೌನ್ ಹಾಕೊಂಡು ಮೇಲೆ ಕೂತಿದ್ದಾರೆ. Nice location. ಅಲ್ಲಿದ್ದಾರೆ ನಾವು ಕಪಲ್ ಕಪಲ್ ಕಪಲ್. ಓಕೆ, ನಾನು ಆಟ ಆಡ್ತೀನಿ, ಅದನ್ನ ವಿಡಿಯೋ ಮಾಡಕ್ಕೆ ಹೇಳ್ತೀನಿ. ನೋಡ್ತಾ ಇರಿ, ಮಜಾ ಮಾಡಿ, ಸಮುದ್ರ ನೋಡಿ ಖುಷಿ ಪಡಿ.
ಹ್ಞೂ ನಾವು ಸ್ವಲ್ಪ ಅಲ್ಲೆಲ್ಲ ಆಟಾಡಿ ಆಮೇಲೆ ಬಂದು ಒಂದು ಕಡೆ ಕೂತ್ಕೊಂಡೆ. ನಮ್ಮ ಕಪಲ್ನ ಪಾಪ ಅವರು ಆ ಪೋಸ್ ಈ ಪೋಸ್ಗೋಸ್ಕರ, ವೇವ್ ಬರುತ್ತಲ್ಲ ಆ ಪೋಸ್ಗೋಸ್ಕರ ಅಲ್ಲಿ ಬಿಸಿಲಲ್ಲಿ ಕೂತಿದ್ರು. ಕೂರಿಸಿ ನಿಲ್ಲಿಸಿ ಮಲಗಿಸಿ ಅದು ಸ್ವಲ್ಪ ನೀರು ಬಿದ್ದುಬಿಡ್ತು ಡ್ರೋನ್ಗೆ ಅಂತ ಅವ್ರನ್ನ ಅಲ್ಲೇ ಕೂರಿಸಿದ್ರು ಬಿಸಿಲಲ್ಲಿ. ಪಾಪ ಅವರಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಬಂಡೆ ಮೇಲೆ ಮಲಗಿಸ್ಬಿಟ್ಟಿದ್ರು ಆ ಬಿಸಿಲಲ್ಲಿ. ಅವರು ಮಲಗಿ ಒಂದು ಏನಿಲ್ಲ ಅಂದ್ರೆ ಒಂದು ಕಾಲು ಗಂಟೆ ಮಲಗಿದ್ದಾರೆ ಅವರು. ಅಲ್ಲೆಲ್ಲ ಶೂಟ್ ಮುಗಿಸ್ಕೊಂಡು ನಾವು ವಾಪಸ್ ಹೊರಟ್ವಿ ಇನ್ನೊಂದು ಲೊಕೇಶನ್ಗೆ. ಇನ್ನೊಂದು ಡ್ರೆಸ್ ಚೇಂಜ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೊರಟ್ವಿ ಕಾರಲ್ಲಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಎಲ್ಲರೂ ಸನ್ಸ್ಕ್ರೀನ್ ತರೋದು ಮರಿಬೇಡಿ, ತಗೊಂಡು ಬನ್ನಿ.
ಬೀಚು ಬೀಚು ಅಂತ ಹೋಗಿ ಸಿಕ್ಕಾಪಟ್ಟೆ ಬೀಚಲ್ಲಿ ಆಟ ಆಡಿ ಸ್ವಲ್ಪ ಟ್ಯಾನ್ ಆಗಿ, ಸ್ವಲ್ಪ ರೆಡ್ ಆಗಿ, ಸ್ವಲ್ಪ ಸುಸ್ತಾಗಿ ವಾಪಸ್ ರೂಮಿಗೆ ಬಂದಿದ್ದೀವಿ ಬೇರೆ ಕಾಸ್ಟ್ಯೂಮ್ ಹಾಕೊಳ್ಳೋಕ್ಕೆ. ಈಗ ಮತ್ತೊಂದು ಕಾಸ್ಟ್ಯೂಮ್ ಹಾಕೊಂಡು ಇನ್ನೊಂದು ಲೊಕೇಶನ್ಗೆ ಹೋಗ್ತೀವಿ. ಯಾವ ಲೊಕೇಶನ್ ಏನು, ಈಗ ನಾವು ಬಂದಿದ್ದು ಯಾವ ಲೊಕೇಶನ್ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನಾನು ಹೇಳಿರ್ತೀನಿ. ಹೊನ್ನಾವರಕ್ಕೆ ಬಂದಿದ್ದೀವಿ. ಇಲ್ಲಿ ಕಪಲ್ಸ್ ಜಾಸ್ತಿ, ಜನ ಕಮ್ಮಿ, ಅದಕ್ಕೋಸ್ಕರನೇ ಎಲ್ಲರೂ ಹೊನ್ನಾವರ ಬೀಚು ಅಂತಾರೆ. ಈಗ ನೆಕ್ಸ್ಟ್ ಲೊಕೇಶನ್ ಯಾವುದು ಅಂತ ನೋಡಕ್ ಹೋಗೋಣ. ಈಗ ಒಂಚೂರು ಟಚ್ ಅಪ್ ಮಾಡ್ಕೊಂಡು ನಾನು ರೆಡಿ ಆಗ್ಬಿಡ್ತೀನಿ. ಸಿಕ್ಕಾಪಟ್ಟೆ ಶೆಕೆ, ಬಿಸಿಲು ಅಷ್ಟೇನು ಕಾಣಿಸ್ತಿಲ್ಲ, ಬಟ್ ಬಿಸಿಲಿತ್ತು, ಈಗ ಬಿಸಿಲಿಲ್ಲ. ನಾವು ಒಂಚೂರು ಬಿಸಿಲು ಕಮ್ಮಿ ಮಾಡ್ಕೊಂಡೇ ಹೋಗ್ತೀವಿ. ಓಕೆ, ನನ್ನ ಜರ್ನಿ ಹೊನ್ನಾವರ ಟ್ರಿಪ್ ಜರ್ನಿ ಹೀಗೆ ಮುಂದುವರಿಯುತ್ತೆ, ನೋಡ್ತಾ ಇರಿ. ಸ್ಟೇ ಟ್ಯೂನ್ಡ್. ರೆಡಿ ಆಗ್ಬಿಟ್ಟು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಲೊಕೇಶನ್ ಅಲ್ಲೇ ಸಿಗ್ತೀನಿ ನಾನು.
ನೆಕ್ಸ್ಟ್ ಲೊಕೇಶನ್ ನೋಡ್ತಾ ಇದ್ದೀರಾ, full tree bridge, wooden bridge ಹತ್ರ ಬಂದ್ವಿ. Love mangroves, save mangroves. ಅಲ್ಲಿ ಒಬ್ಬೊಬ್ಬರಿಗೆ ಟೆನ್ ಟೆನ್ ರುಪೀಸ್ ಟಿಕೆಟ್ ಆಗುತ್ತೆ. ಇದಕ್ಕೆಲ್ಲ ಮುಂಚೆನೇ ತೌಸಂಡ್ ರುಪೀಸ್ ಕಟ್ಟಿರಬೇಕು. ಅಲ್ಲಿ ನಮ್ಮ pre -wedding ಕಪಲ್ ಶೂಟ್ ಮಾಡ್ತಾ ಇದ್ರು, ನೋಡ್ತಾ ಇದ್ದೀರಾ. ಹಾಗೆ ಇದು ಹೇಗಿತ್ತು ಅಂದರೆ ಪಕ್ಕ ಅಕ್ಕಪಕ್ಕ ಫುಲ್ ಗ್ರೀನರಿ, ಸೆಂಟ್ರಲ್ ಮಾತ್ರ ವುಡನ್ ಬ್ರಿಡ್ಜು ಹಾಗಿತ್ತು. ಅಂದರೆ ಫೋಟೋಸ್ ಚೆನ್ನಾಗಿ ಬರುತ್ತೆ, ಡ್ರೋನ್ ವ್ಯೂ ಚೆನ್ನಾಗಿ ಬರುತ್ತೆ ಅಂತ ಅಲ್ಲಿ ಹೋಗಿದ್ವಿ. ಅಲ್ಲಿಂದ ವಾಪಸ್ ಬಂದ್ವಿ. ಇನ್ನೊಂದು ಲೊಕೇಶನ್ಗೆ ಹೋಗಬೇಕಾಗಿತ್ತು, ಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತು. ಓಕೆ, ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡಿ.